ಈ ದಿನದ ದೇವರ ವಾಕ್ಯ ಎಂಬತ್ತೊಂದನೇ ಕೀರ್ತನೆ ಏಳನೇ ವಚನ. ಕಷ್ಟದಲ್ಲಿ ಮೊರೆಯಿಟ್ಟು ನಿನ್ನನ್ನು ವಿಮೋಚಿಸಿದೆನು, ಗುಡುಗು ಮೋಡದಲ್ಲಿದ್ದು ನಿನಗೆ ಉತ್ತರ ಕೊಟ್ಟೆನು. ಕಷ್ಟದಲ್ಲಿ ನೀನು ಮೊರೆ ಇಟ್ಟರೆ ದೇವರು ನಿನಗೆ ಉತ್ತರವನ್ನು ದಯಪಾಲಿಸ್ತಾರೆ. ಮೋಶೆ ಇಸ್ರಾಯೇಲ್ ಜನರನ್ನು ಐಗುಪ್ತ ದೇಶದಿಂದ ಬಿಡಿಸಿಕೊಂಡು ಬಂದಾಗ ಅಲ್ಲಿರುವಂಥ ಇಸ್ರಾಯೇಲರು ಏನು ಮಾಡಿದರು? ಮೋಶೆ ಮೇಲೆ ಗುಣಕೊಟ್ಟಿದ್ದರು. ಆದರೆ ಆ ಕಷ್ಟದ ಪರಿಸ್ಥಿತಿಯಲ್ಲಿ ಮೋಶೆ ದೇವರಿಗೆ ಮೊರೆ ಇಟ್ಟನು ಎಂಬುದಾಗಿ ನೋಡ್ತೇವೆ. ಮೋಶೆ ದೇವರಿಗೆ ಮೊರೆ ಇಟ್ಟಾಗ ದೇವರು ಅಲ್ಲಿ ಸದುತ್ತರವನ್ನು ದಯಪಾಲಿಸಿದರು ಎಂಬುದಾಗಿ ನೋಡ್ತೇವೆ. ಇವತ್ತು ನಾನು ನೀನು ಕಷ್ಟದಲ್ಲಿರುವಾಗ, ಸಂಕಟದಲ್ಲಿರುವಾಗ, ರೋಗದಲ್ಲಿರುವಾಗ, ವೇದನೆಯಲ್ಲಿರುವಾಗ, ಸಮಸ್ಯೆಯಲ್ಲಿರುವಾಗ ನಾವು ದೇವರಿಗೆ ಮೊರೆ ಇಟ್ಟರೆ ದೇವರು ಖಂಡಿತವಾಗಿ ಉತ್ತರವನ್ನು ದಯಪಾಲಿಸ್ತಾರೆ. ಆ ನಂಬಿಕೆ, ಆ ಒಂದು ವಿಶ್ವಾಸ, ಆ ಒಂದು ನಿರೀಕ್ಷೆಯುಳ್ಳವರಾಗಿ ನಾವು ಪ್ರಾರ್ಥನೆ ಮಾಡೋಣ. ಆ ದಿನದಲ್ಲಿ ಮೋಶೆಯ ಪ್ರಾರ್ಥನೆ ಕೇಳಿರುವಂಥ ದೇವರು ಇವತ್ತು ನನ್ನ ನಿನ್ನ ಪ್ರಾರ್ಥನೆ ಕೇಳಲಿಕ್ಕೆ ಶಕ್ತನಾಗಿ.